Hi viewers, welcome to my channel. ನಾನು ಇವತ್ತು ಈ ವಿಡಿಯೋದಲ್ಲಿ ಮಸಪ್ಪನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯವರು ಇವತ್ತು ಸೋಮವಾರ ಸಂತೆಯಿಂದ ಫ್ರೆಶ್ಶಾಗಿ ಸೊಪ್ಪುಗಳನ್ನ ತಂದಿದ್ದರು. ದಂಟು ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕಿರೆ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪನ್ನ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಈ ಸೊಪ್ಪು ನೋಡಿದ್ರೆ ಹಾಗೆ ಇರೋದಕ್ಕೆ ಮನಸ್ಸು ಬರೋದಿಲ್ಲ, ಏನಾದರೂ ಮಾಡ್ಕೊಂಡು ತಿನ್ನಬೇಕಪ್ಪ ಅನಿಸುತ್ತೆ. ನೋಡಿ, ಯಾವಾಗೂ ತರಕಾರಿ ಸಾಂಬಾರು, ನಾನ್ ವೆಜ್ಜು ಅದು ಇದು ತುಂಬಾ ಬೇಜಾರಾಗಿರುತ್ತೆ. ಈ ಥರ ಫ್ರೆಶ್ ಆಗಿರೋ ಒಂದು ಸೊಪ್ಪಲ್ಲಿ ಮಸೊಪ್ಪನ್ನ ಮಾಡ್ಬೋದು, ಬಸ್ಸಾರು ಮಾಡ್ಬೋದು. ನಾನಿವಾಗ ಮಸೊಪ್ಪು ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ತುಂಬಾ ಫ್ರೆಶ್ ಆಗಿದೆ. ಇದನ್ನು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಬಿಡಿಸ್ಕೋಬೇಕು. ನೀಟಾಗಿ ಇದನ್ನು ನೋಡಿ ಬಿಡಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಎಳೆ ಸೊಪ್ಪಲ್ವಾ, ಸೊ ಬೇರು ಒಂಚೂರು ಕಟ್ ಮಾಡಿದ್ರೆ ಸಾಕು. ಮಿಕ್ಕಿದ್ದು ನಾನು ಎಡ್ಜಿಗೆ ಎಲ್ಲ ಫುಲ್ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟ್ ಇರುತ್ತೆ ಸೊಪ್ಪು, ತುಂಬಾ ಎನರ್ಜಿ ಫುಡ್ಡು ಅಲ್ವಾ, ವಿಟಮಿನ್ಸು ಎಲ್ಲ ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತೆ. ನೋಡಿ, ಸೊಪ್ಪನ್ನ ನಾನು ಆಲ್ರೆಡಿ ಈ ಥರ ನೀಟಾಗಿ ಕಟ್ ಮಾಡಿ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಸಬ್ಸಿಗೆ ಮೆಂತ್ಯನ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಸ್ವಲ್ಪ ಕಹಿ ಇರುತ್ತೆ ಮೆಂತ್ಯ. ಸೊ ಅದಕ್ಕೆ ನಾನು ಅರ್ಧ ಕಟ್ಟನ್ನ ಮಾತ್ರ ಹಾಕ್ತಾಯಿದ್ದೀನಿ. ಮಿಕ್ಕಿದೆಲ್ಲ ನೋಡಿ ಈ ಥರ ನಾನು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈ ಥರ ಬಿಡಿಸಿಟ್ಕೊಂಡು ಸ್ವಲ್ಪ ಮಣ್ಣೆಲ್ಲ ಇರುತ್ತಲ್ವ, ನೀಟಾಗಿ ಒಂದೆರಡು ಮೂರು ಸಲ ನೀಟಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಫ್ರೆಶ್ ಆಗಿದೆ, ಗ್ರೀನ್ ಗ್ರೀನ್ ಕಲರ್, ತುಂಬಾ ಎಳೆ ಸೊಪ್ಪು. ನೋಡಿ, ನಾನು ಈಗ ಹೇಗೆ ಮಾಡೋದು ಸೊಪ್ಪನ್ನ ಅಂತ ಹೇಳ್ಕೊಡ್ತೀನಿ. ಒಂದು ಕುಕ್ಕರ್ಗೆ ನಾವು ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಬಟ್ ನಾನು ಈ ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಕುಕ್ಕರ್ನ ತಗೊಂಡು ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅರ್ಧ ಗ್ಲಾಸಿಂದ ಒಂದು ಗ್ಲಾಸ್ವರೆಗೂ ನೀರನ್ನ ನಾನು ತೊಗೊಂಡಿದ್ದೀನಿ. ಮತ್ತು ನೋಡಿ, ತೊಳೆದು ಇಟ್ಕೊಂಡಿದ್ದೀನಲ್ಲ 3-4 ಸಲ, ಆ ಸೊಪ್ಪನ್ನ ನಾನು ಇದಕ್ಕೆ ಬೆರೆಸ್ತಾ ಇದ್ದೀನಿ. ಯಾಕಂದರೆ ನೀರು ಕಮ್ಮಿ ಹಾಕ್ಕೋಬೇಕು, ಯಾಕಂದರೆ ಆಲ್ರೆಡಿ ಸೊಪ್ಪಲ್ಲೇ ನೀರಿನ ಅಂಶ ತುಂಬಾ ಇರುತ್ತೆ. ಸೊ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಥರ ಸೊಪ್ಪನ್ನೆಲ್ಲ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎಲ್ಲ ಥರ ಸೊಪ್ಪು ಇದೆ ಫ್ರೆಂಡ್ಸ್. ನೋಡಿ, ಪಾಲಕ್ಕು, ದಂಟು, ಕಿರೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಸೊಪ್ಪುಗಳು ಈ ಥರ ಮಾಡಿದಾಗ ನಮ್ಮ ಆರೋಗ್ಯವನ್ನು ನಾವು ನೀಟಾಗಿ ಕಾಪಾಡ್ಕೋಬೋದು. ವಾರಕ್ಕೊಂದು ಸಲ ಆದರೂ ಸೊಪ್ಪುಗಳು ನಾವು ಈ ಥರ ಮಾಡ್ಕೊಂಡು ತಿನ್ಬೋದು. ಬಸ್ಸಾರಾದರೆ ನಾವು ಬಸ್ದಿರ್ತೀವಿ, ಸಪ್ರೇಟ್ ಸಾಂಬಾರು ಇರುತ್ತೆ, ಸೊಪ್ಪು ಒಂಚೂರು ಇರುತ್ತೆ, ಆ ಸೊಪ್ಪಲ್ಲಿರೋ ರಸ ಎಲ್ಲ ಇದಕ್ಕೆ ಹೋಗಿರುತ್ತೆ. ಸೊ ಮಸೊಪ್ಪಲ್ಲಿ ನಾವು ನೀಟಾಗಿ ಸೊಪ್ಪನ್ನ ಡೈರೆಕ್ಟಾಗಿ ತಿನ್ನೋ ಥರ ಫೀಲ್ ಆಗುತ್ತೆ. ನೋಡಿ, ನಾನು ಒಂದು ಆಲೂಗಡ್ಡೆಯನ್ನು ಆಲೂಗಡ್ಡೆಯನ್ನು ನಾನು ಈ ಥರ ಹಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೇಳೆ ಕಾಳು ಏನು ಬೆರೆಸ್ತಿಲ್ಲ ಫ್ರೆಂಡ್ಸ್. ಇದು ಆಲೂಗಡ್ಡೆ ಮಾಡಿ ಈ ಥರ ವೆರೈಟಿಯಾಗಿ ಮಾಡ್ಬೋದು ನಾವು. ಅಲ್ಲಲ್ಲಿ ನಂಜ್ಕೊಳ್ಳೋಕ್ಕೆ ಆಲೂಗಡ್ಡೆ ಸಿಗ್ತಾ ಇರುತ್ತೆ ನೋಡಿ. ಒಂದು ಟೊಮೆಟೊವನ್ನು, ನಾಟಿ ಟೊಮೆಟೊವನ್ನು ಈ ಥರ ಅರ್ಧ ಸೀಳ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಈ ಅಲಸಂದೆ ಅವರೆಕಾಳು ಸೀಸನ್ ಬರುತ್ತಲ್ಲ, ಹಸಿ ಅವರೆಕಾಳು ಸೀಸನ್, ಆ ಟೈಮ್ನಲ್ಲಿ ಹಸಿ ಅವರೆಕಾಳನ್ನ ಹಾಕ್ಕೋಬೋದು, ಸೂಪರಾಗಿರುತ್ತೆ. ನಾನು ಈ ಆಲೂಗಡ್ಡೆಯನ್ನು ಹಾಕ್ಕೊಂಡು ಈ ಥರ ನೋಡಿ, ಜೀರಿಗೆ ನಾನು ಪುಡಿ ಮಾಡಿಟ್ಕೊಂಡಿದ್ದೆ. ಜೀರಿಗೆ ನೀವು ಹಾಗೆ ಡೈರೆಕ್ಟ್ ಜೀರಿಗೆನೂ ನಾವು ಹಾಕ್ಬೋದು. ನಾನು ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ನಾನು ಪುಡಿಯನ್ನು ನಾನು ಒಂದು ಸ್ಪೂನಷ್ಟು ಜೀರಿಗೆಯನ್ನು ಈ ಥರ ಮೇಲೆ ಹಾಕ್ತಾಯಿದ್ದೀನಿ. ಯಾಕೆ ಮೇಲೆ ಹಾಕೋದ್ರಿಂದ ಆ ಸೊಪ್ಪಿಗೆ ಯಾವುದೇ ಥರನೂ ಅದು ಬಿಟ್ಕೊಳ್ಳೋದಿಲ್ಲ, ಮತ್ತು ಅದು ಮೇಲೇ ಇರುತ್ತೆ. ನಾವು ರುಬ್ಬಬೇಕಾದ್ರೆ ಮೇಲೇ ಅದು ನೀಟಾಗಿ ಎತ್ಕೊಳ್ಬೋದು. ಜೀರಿಗೆ ಎಲ್ಲ ಅದ್ರೊಳಗೆ ಹಾಕ್ಬಿಟ್ರೆ ಸೊಪ್ಪಲ್ಲೆಲ್ಲ ಬೆರ್ತೋಗ್ಬಿಡುತ್ತೆ. ಸೊ ನಮಗೆ ಜೀರಿಗೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಾ ಇರುತ್ತೆ. ಈ ಥರ ಹಾಕೋದ್ರಿಂದ ಬಾಯಿಗೆ ಸಿಗೋದಿಲ್ಲ. ನೋಡಿ, ನಾನು ಮತ್ತೆ ಬೇಕಾದಷ್ಟು ಸ್ವಲ್ಪ ಕಲ್ಲುಪ್ಪನ್ನ ಬೆರೆಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮಸಿತೀರಲ್ಲ, ಆ ಮಸಿಯೋದಕ್ಕಿಂತ ಈ ಥರ ರುಬ್ಬಿದಾಗ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಫ್ರೆಶ್ ಸೊಪ್ಪಿದ್ದಾಗ ಈ ಥರ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ನಮ್ಮ ಮನೇಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಸೊ ಅದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು 7ರಿಂದ 8, ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಮ್ಗೆ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅನಿಸ್ತು, ಸೊ ನಾನು ಒಂದು 7-8 ಮೆಣಸಿನ್ಕಾಯಿನ ಈ ಥರ ಹಾಕಿಟ್ಟಿದ್ದೀನಿ, ಒಣಮೆಣ್ಸಿನ್ಕಾಯಿನ. ನೋಡಿ, ಜಸ್ಟ್ ಒಂದು ವಿಸಿಲ್ ಆದರೆ ಸಾಕು, ನೀಟಾಗಿ ಬೇಯುತ್ತೆ. ಇಲ್ಲ ಆ ಪಾತ್ರೆಯಲ್ಲೂ ಬೇಯಿಸ್ಕೋಬೋದು. ಪಾತ್ರೆಯಲ್ಲೂ ಆಲೂಗಡ್ಡೆ ಸ್ವಲ್ಪ ಹಾಗಾಗೆ ಇರುತ್ತೆ. ನೋಡಿ, ನಾನು ಆಲ್ರೆಡಿ ತೆಗೆದಿಟ್ಕೊಂಡಿದ್ದೀನಿ ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಜೀರಿಗೆ ಪುಡಿ ಇದು ಏನಿತ್ತು ಅದು ಮೇಲೇ ಇದೆ ನೋಡಿ. ಇದಕ್ಕೆ ಸ್ವಲ್ಪ ನಾವು ನೀಟಾಗಿ ಸೊಪ್ಪನ್ನ ನಾವು ಒಂದು ಪ್ಲೇಟ್ಗೆ ಈ ಥರ ತೆಗೆದಿಟ್ಕೋಬೇಕು. ಆಲೂಗೆಡ್ಡೆನ ಸಪ್ರೇಟ್ ತೆಗೆದಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ನಾವು ಒಂದು ನೀಟಾಗಿ ರುಬ್ಕೊಂಡು ಬರೋಣ. ನೋಡಿ, ಆಲ್ರೆಡಿ ನಾನು ಸೊಪ್ಪನ್ನು ಮತ್ತು ನಾನೇನು ಅದಕ್ಕೆ ಹಾಕಿದ್ದೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಈ ಥರ ರುಬ್ಬಿದ್ದೀನಿ. ಒಂದು ರೌಂಡ್ ರುಬ್ಬಿದ್ರೆ ಸಾಕು. ನೋಡಿ, ಈಗ ಒಗ್ಗರಣೆಯನ್ನು ಕೊಡೋಣ. ಸಾಕಾಗೋಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮನೇಲಿ ಮಾಡ್ಕೊಂಡು ತಿನ್ನಿ. ತುಂಬಾ ಹೆಲ್ತ್ ಚೆನ್ನಾಗಿರುತ್ತೆ. ಸೊಪ್ಪು ಅಂದರೆ ಇಷ್ಟನೇ ಆಗಲ್ಲಪ್ಪ ಅಂತ ಮಕ್ಕಳಂತಾರೆ. ಈ ಥರ ಮಾಡಿಕೊಡ್ರಿ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ.
ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ಚಟ್ನಿ ಥರನೂ ಯೂಸ್ ಮಾಡ್ಬೋದು, ಇಲ್ಲ ನಾವು ಸಾಂಬಾರು ಥರ ಇನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಸಾಂಬಾರು ಆಗುತ್ತೆ. ಮುದ್ದೆಗೆ ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಏನಾದರೂ ನಂಜ್ಕೊಳ್ಳೋಕ್ಕೆ ನಮ್ಮ ಮನೆಯಲ್ಲಿ ನಾನು ಮೊಟ್ಟೆ ಬೇಯಿಸ್ತೀನಿ, ಇಲ್ಲಾಂದರೆ ಸಂಡಿಗೆನೋ ಹಪ್ಪಳನೋ ಹಾಕ್ಕೊಡ್ತೀನಿ. ನೀವು ಏನು ಬೇಕೋ ನಿಮ್ಮ ನೋಡಿ. ಈ ಥರ ಚೆನ್ನಾಗಿದೆ. ನೀಟಾಗಿ ರುಬ್ಬಿಕೊಂಡು ನಾನು ಆಲೂಗೆಡ್ಡೆ ಎಲ್ಲನೂ ನೀಟಾಗಿ ಬೆರೆಸಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಿದ್ರೆ ಸಾಕು. Thank you ಈ ವಿಡಿಯೋ ನೋಡಿದ್ದಕ್ಕೆ. Thank you.